ಸನ್ಮಾನವನ್ನ ಮಾಡಬೇಕಾಗಿ ಅವರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡೋದ್ರ ಜೊತೆ ಜೊತೆಯಲ್ಲಿ ಅವರಿಗೆ ಸನ್ಮಾನವನ್ನ
ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ.
Sir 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 okay.
ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಪಾದವ ನಂಬಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮ. ರುದ್ರಾರಾಧ್ಯರಿಗೆ
ಸರ್ ಕೊಡಿ, ಬನ್ನಿ, ಈ ಕಡೆ ಬನ್ನಿ ಒಬ್ರು.
ಈಗ ಪ್ರಶಸ್ತಿಯನ್ನ ಕೊಡಮಾಡಬೇಕು.
ಸರ್, ಈ ಕಡೆ ಬನ್ನಿ ಸರ್. ಸರ್, ಕಾಣ್ತಾರೆ, ಮುಂದೆ ಮುಂದೆ ಬನ್ನಿ. ಹಾಂ sir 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 down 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 sir, cover cover ಆಯಿತು, ಅದು ಅಡ್ಡ ಆಯಿತು. ಬಸ್ ಇನ್ನೊಂದು.
ಸರ್, ಒಂಚೂರು ಹಿಂದೆ ಬನ್ನಿ. ಅವ್ರ ಹಿಂದ್ಗಡೆ ಮುಂದೆ ಬನ್ನಿ, ಅವ್ರು ಮುಂದೆ ಬರೋಣ.
Sir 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 sir.
ಜೈ ಆರಾಧ್ಯ ಶಾಸ್ತ್ರಿಗಳಿಗೆ, ಕರ್ನಾಟಕ ರತ್ನ ಗುರು ರುದ್ರಾರಾಧ್ಯ ಮಹಾಸ್ವಾಮೀಜಿಗಳಿಗೆ. ನೆಕ್ಸ್ಟ್ ಭಾರತ ರತ್ನ ಬರಲಿ.
ಕೊಟ್ಟಂತ ಆರ್ಯವತ್ ಪಬ್ಲಿಕೇಶನ್ ಅವರಿಗೆ ತುಂಬ ಹೃದಯದ ಕೋಟಿ ಕೋಟಿ ಅನಂತ ವಂದನೆಗಳು. ಇದು ಎರಡನೆಯ ಪ್ರಶಸ್ತಿ, ಶ್ರೀಯುತರಿಗೆ ಎರಡನೇ ಪ್ರಶಸ್ತಿ ಈಗ ಬಂದಿದೆ. ದೇವಾಲಯದ ಕೆಲಸಗಳೇ ಇರ್ಬೋದು, ಸಿದ್ದೂರು ಬೆಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸಗಳೇ ಇರ್ಬೋದು, ತುಂಬಾ ಶ್ರಮಿಸ್ತಾ ಇದ್ದಾರೆ. ಅವರ ಒಂದು ಶ್ರಮ ನಿರ್ದೇಶಕರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ, ಜೊತೆಗೆ ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ವಂದನೆಗಳನ್ನ ಈ
ಶಿವಾಯ ಬ್ರಹ್ಮಣೇ ನಮಃ. ಈ ದಿನದ ಈ ಒಂದು ಕಾರ ಹುಣ್ಣಿಮೆಯ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಪರಿವರ್ತನಾ ಪ್ರಭಾ ಸಂಸ್ಥೆಯ ಒಂದು ಸನ್ಮಾನ ಸಮಾರಂಭ ಗುರುಗಳಿಗೆ ಎಲ್ಲರಿಗೂ ಕೂಡ ನಮ್ಮ ಗ್ರಾಮದಲ್ಲಿ ಸಮಿತಿಯವರ ಒಟ್ಟಾರೆ ಗ್ರಾಮ, ನಮ್ಮ ಸುತ್ತಮುತ್ತಲ ಗ್ರಾಮ, ನಮ್ಮ ಹದಿನೆಂಟು ಮಾದ ಗ್ರಾಮಸ್ಥರಿಗೆ ಒಂದು ಸಂತಸದ ಸುದ್ದಿ ಎನ್ನತಕ್ಕಂಥ ವಿಚಾರವನ್ನು ನಾನು ಹೇಳ್ತೀನಿ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಇವತ್ತು ಹೇಳಬೇಕಾಗತ್ತೆ, ದೇವಾಲಯವನ್ನ ಸಂಪೂರ್ಣವಾಗಿ ಶಿಥಿಲಗೊಂಡಂತ ದೇವಾಲಯವನ್ನ ಭಿನ್ನ ಮಾಡಿ ಅದರ ಜವಾಬ್ದಾರಿಯನ್ನ ಶ್ರೀಪೀಠ ತೆಗೆದುಕೊಂಡು ನಾಡಿನಾದ್ಯಂತ ಭಿಕ್ಷಾಟನೆಯನ್ನ ಮಾಡಿ ಅವತ್ತಿನ ಟೈಮ್ನಲ್ಲಿ ಇಪ್ಪತ್ತ ನಾಲ್ಕು ಲಕ್ಷ ಚಿಲ್ಲರೆ ಹಣದಲ್ಲಿ ಈ ಒಂದು ದೇವಾಲಯ ನಿರ್ಮಾಣ ಆಯಿತು. ಆ ನಿರ್ಮಾಣದ ಕೊನೆಯ ದಿವಸ ಇಪ್ಪತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಶುಕ್ರವಾರ, ಹತ್ತೊಂಬತ್ತನೇ ತಾರೀಕು ಗುರುವಾರ ಸುಮಾರು ಲಕ್ಷಾಂತರ ಮಂದಿ ಜನ ಈ ಒಂದು ಮಹೋತ್ಸವಕ್ಕೆ ಶ್ರೀ ಸ್ವಾಮಿಯವರ ದರ್ಶನಕ್ಕೆ ಎಲ್ಲಿ ಇಲ್ಲದ ಸಂತಸವನ್ನ ಕೊಟ್ಟಿದ್ದರು. ಇದು ಈ ಸನ್ಮಾನ ಅಂದ್ಕೊಂಡ ರೀತಿ ನಮಗೊಬ್ಬರಿಗಲ್ಲ, ನಮ್ಮ ಗ್ರಾಮದ ಎಲ್ಲ ಜನತೆಗೆ ಈ ಒಂದು ಸನ್ಮಾನವನ್ನ ಪಡೆಯುವಂತ ಒಂದು ಶಕ್ತಿ ಹೆಚ್ಚು ಊರ್ಮಡಿ ಆಗಲಿ ಅಂತ ಹೇಳಿಬಿಟ್ಟು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡುತ್ತಾ, ಅದರ ಮಧ್ಯದಲ್ಲಿ ಬಂದಂತ ಅನೇಕ ಕಷ್ಟಗಳು, ಆ ಕಷ್ಟಗಳನ್ನು ಹೇಳಲಿಕ್ಕೆ ತೀರ್ದು ಒಂದು ಚಿಕ್ಕ ಉದಾಹರಣೆಯನ್ನು ನಾನು ಮಾತ್ರ ಕೊಡೋಕೆ ಇಷ್ಟಪಡ್ತೀನಿ. ಅನೇಕ ಜನ ನನ್ನ ಮೇಲೆ ಪಿತೂರಿಯನ್ನು ಕೂಡ ಮಾಡಿ ಕೆಲವೇ ಕೆಲವು ಮಂದಿ ಶ್ರೀಮಠದಿಂದ ಹೊರಗಡೆ ಹಾಕಿದ್ರು ನನಗೆ. ತದನಂತರ ಒಂದ್ ದಿವಸ ಸ್ವಾಮಿ ದರ್ಶನ ನಾನು ಮಾಡ್ಲೇಬೇಕು ಅಂತ ಬಂದೆ, ಒಳಗಡೆ ಬಿಡ, ನಾವಿಷ್ಟೆಲ್ಲ ಮಾಡಿ ನಮ್ಮನ್ನು ಇವತ್ತು ಒಳಗಡೆ ಬಿಡಲ್ಲ ಅಂತ ಹೇಳಿದ್ರು. ಅಂದ್ರೆ ಯಾಕೆ ಬಿಡಲ್ಲಪ್ಪ ಅಂತ ಹೊತ್ತಿಗೆ ಸಮಿತಿಯಲ್ಲಿ ಆದೇಶ ಆಗಿದೆ, ಇಷ್ಟೆಲ್ಲ ಏನಕ್ಕೆ ಮಾಡ್ಬೇಕಾಗಿತ್ತು ನಾವು ಅನ್ನುವಂಥ ವಿಚಾರ ಬಂತು. ಯಾಕೆಂದ್ರೆ ನಮ್ಮ ತಂದೆಯವರು ಪ್ರತಿ ದಿವಸ ಭಿಕ್ಷೆ ಮಾಡಬೇಕು, ಅದರಲ್ಲಿ ಬಂದಂತ ಎಣ್ಣೆಯನ್ನ ಸ್ವಾಮಿಗೆ ಹಚ್ಚಬೇಕು, ಪೂಜೆ ಮಾಡಬೇಕು, ಆ ಭಿಕ್ಷದಲ್ಲಿ ಬಂದಂತ ಪ್ರಸಾದವನ್ನ ಯಾರಿಗಾದ್ರೂ ಒಬ್ರಿಗೆ ನೀಡ್ ಮಾಡಿ ನಾವು ಕೂಡ ತಗೋಬೇಕು. ಅದನ್ನು ನೋಡಿರ್ತಕ್ಕಂಥವ್ರು ಅನೇ ಇನ್ನೂ ಅನೇಕ ಜನ ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಈ ಒಂದು ಶಿಕ್ಷೆಯನ್ನ ಕೊಟ್ಟೆ ಅಥವಾ ಶಿಕ್ಷೆನೋ ಅಥವಾ ನಿನ್ನ ಪರೀಕ್ಷೆನೋ ಗೊತ್ತಿಲ್ಲ, ನಾನು ಒಂದು ಸಂಕಲ್ಪವನ್ನು ಮಾಡಿದೆ ಇಲ್ಲ ಆಚೆ ಕಡೆ, ಯಾವತ್ತೂ ಕೂಡ ನೀನೇ ನನ್ನ ದೈವ, ಎಂದೂ ಕೂಡ ನೀನೇ ನನ್ನ ಸರ್ವಸ್ವ, ಎಲ್ಲದೂ ನಿನ್ನದೇ ಅನ್ನುವಂಥ ವಿಚಾರವನ್ನು ಅವರಲ್ಲಿಟ್ಟು ಸುಖವಾಗಿ ಪ್ರಸಾದ ಮಾಡಿ ಮಲಗುವಂಥ ಸಮಯವನ್ನ ಭಗವಂತ ಆ ಪರೀಕ್ಷೆಗೋಸ್ಕರವಾಗಿ ಕಳಚಿಕೊಂಡ. ಗವಿ ಮಠದಲ್ಲಿ ನಾನು ಒಂದು ಗೋಣಿ ಚೀಲವನ್ನು ಹೊದ್ಕೊಂಡು ಮಲಗಿದೆ.
ಸುಮಾರು ಮೂರು ತಿಂಗಳ ಕಾಲ ಇದೇ ದಿನ, ಇದೇ ಆಷಾಢ ಮಾಸ ಸಮಯಗಳು, ಶಿವರಾತ್ರಿಯಿಂದ ಬಂದಂತ ಒಂದು ಆ ಕಷ್ಟ ಆಷಾಢ ಮಾಸದಲ್ಲಿ ನಾನು ಗವಿ ಮಠದಲ್ಲಿ ಮಲಗಿದೆ. ನಮ್ಮ ಮಠದಲ್ಲಿ ಶಾಂತೇಗೌಡ ಅಂತ ಹೇಳ್ಬಿಟ್ಟು ಗುಡ್ಡದೈನಪಾಳ್ಯ ಅಂತ ಈಗಲೂ ಕೂಡ ಅತ್ಯಾಳ ನರಸಿಂಹಸ್ವಾಮಿ ಬೆಟ್ಟದ ಪಕ್ಕದಲ್ಲಿದೆ. ಆ ಶಾಂತೇಗೌಡರು ದೇವಾಲಯದ ಕಟ್ಟಡ ಮುಗೀತು, ನಾನು ಒಂದು ಹದಿನೈದು ಗಿಡ ತೋಟವನ್ನ ಸ್ವಾಮಿಗೆ ಬಿಡಬೇಕು ಅಂತ ಆಯ್ತು ಅಂದ್ರು. ಕೊನೆಗೆ ಹೇಳಿದ್ರು, ಆ ತೋಟ ಅಲ್ಲಿ ಯಾರು ಬಂದು ನೋಡ್ಕೊಳ್ಳೋರಿರಲ್ಲ, ದೇವಾಲಯದ ಪ್ರಾರಂಭೋತ್ಸವ ಇದೆ, ಏನಾದರೂ ಸಹಕರಿಸಿ ಅಂತೇಳಿ ಕೇಳಿದಾಗ ಆ ಹದಿನೈದು ಗಿಡದ ತೋಟವನ್ನ ಮತ್ ಆ ತೋಟದ ಹಣವನ್ನು ಮಾರಿ ಅದನ್ನ ಯಾರಾದ್ರೂ ಪಂಡಿತರಿಗೆ ಗೊತ್ತಾಗುತ್ತೆ, ಇದು ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಲ್ಲ. ಒಂದು ಸಾಲಿಗ್ರಾಮ ಹಾಗೂ ಒಂದು ಶಿವ ಪಾರ್ವತಿಯರ ಒಂದು ತಾಳಿ ಅಂದ್ರೆ ಮಾಂಗಲ್ಯ, ಸುಮಾರು ಒಂದು ನಾಲ್ಕು ಬೆಟ್ಟ ಅಗಲ ಇರತಕ್ಕಂಥದ್ದು ಒಂದು ಬಾಕ್ಸಲ್ಲಿ ತಂದು ಶ್ರೀಮಠಕ್ಕೆ ಕೊಟ್ಟು ಹೋದ್ರು. ಅದನ್ನ ಬಹಳ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಂಥವ್ರು ನಾವು. ಅಂಥದ್ರಲ್ಲಿ ನನ್ನನ್ನು ಹೊರಗಡೆ ಹಾಕಿದ್ರು. ಆ ಒಂದು ಸಂದರ್ಭ ಮಹಾಶಿವರಾತ್ರಿ ಇದೆ, ಎಲ್ಲರೂ ಕೂಡ ವೀರಶೈವ ಲಿಂಗಾಯತ ಧರ್ಮದಲ್ಲಾಗಲಿ ಇಲ್ಲ ಮತ್ತೊಂದು ಜನಾಂಗದ ಧರ್ಮದಲ್ಲಾಗಲಿ ಯಾರಾದ್ರೂ ಒಬ್ರು ಗುರುಗಳು ಆ ಸ್ವಾಮಿಯ ಒಂದು ಧ್ಯಾನವನ್ನು ಬಿಡದೆ ಅಂತ ಒಂದು ಸಂದರ್ಭದಲ್ಲಿ ಕೆಲವಾರು ಕಮಿಟ್ಮೆಂಟ್ಗಳು ಮಾಡಿದ್ದು, ಅಂತ ಎಲ್ಲಾ ಕಮಿಟ್ಮೆಂಟ್ಗಳಿಗೂ ತಲೆ ಕೊಟ್ಕೊಂಡು ಜವಾಬ್ದಾರಿಯುತವಾಗಿ ನಡೆಸ್ಕೊಂಡು ಬಂದು ಅಂತ್ಯದಲ್ಲಿ ಒಂದು ತೀರ್ಮಾನ ಮಾಡಿದೆ ನಾನು ಬೆಟ್ಟದ ಮೇಲೆ, ಇದು ಏನಕ್ಕಿರ್ಬೇಕು, ಊರಲ್ಲೇ ಬೇಡವಾದ ವ್ಯಕ್ತಿ ನಾವು ಇರಬಾರ್ದು ಅಂತೇಳಂತಂದು ಅರವತ್ತೈದು ಅಡಿ ಎತ್ತರದಿಂದ ನಾನು ಬಿದ್ರೆ ನನಗೆ ಒಂದು ಸ್ವಲ್ಪನೂ ನೋವಾಗ್ಲಿಲ್ಲ. ಇದನ್ನ ನೀವು ನಂಬಲ್ಲ, ನೋಡಿರ್ತಕ್ಕಂಥವ್ರು ಅಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಒಂದೇ ಒಂದು ಒಂದು ಸ್ವಲ್ಪನಾದ್ರೂ ನೋವಾಗ್ಬೇಕು, ಅರವತ್ತೈದು ಅಡಿ ಹತ್ರ ಬಂಡೆ ಮೇಗ್ಲಿಂದ ಕೆಳಗಡೆ ಬಿದ್ರೆ ಆಗ್ಲಿಲ್ಲ. ವನಸೆಟ್ಟಿಹಳ್ಳಿ ಗ್ರಾಮದವರು ನಮಗೆ ಭಾನುವಾರ ಅವತ್ತು ಕರ್ಕೊಂಡು ಹೋದ್ರು. ನಾನು ಹೇಳ್ದೆ, ಇಲ್ಲಿ ಹಾಸ್ಪಿಟ್ಲಿಗೆ ಯಾಕ್ರಪ್ಪ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ, ಇದೇನ್ರಿ ಹೀಗೆ ಹೇಳ್ತೀರಾ, ನನಗೇನಾಗಿಲ್ಲ ಅಂದೆ. ಏನಂದೆ ನಾನು ಬೀಳ್ಬೇಕಾದ್ರೆ, ಸಿದ್ಧ ನೀನು ಕೊಟ್ಟಂತ ಈ ದೇಹ ನಿನ್ಗೆ ಅರ್ಪಣೆ ಆಗ್ಲಿ ಅಂತ ಹೇಳಿದೆ ನಾನು. ಅವರು ನನ್ನನ್ನ ಆ ಮೃತ್ಯುವಿನ ರೂಪದಲ್ಲಿ ಅವರ ಜೋಳಿಗೆಗೆ ತಗೊಳದ ಬದಲಿಗೆ ನನ್ನ ಪ್ರಾಣದ ಭಿಕ್ಷೆಯನ್ನು ಕೊಟ್ಟು ಅವರ ಜೋಳಿಗೆಗೆ ಮೇಲಿಂದ ಬಿದ್ದಂತ ದೇಹವನ್ನು ಹಾಕೊಂಡ್ರು ಅಂತ ನಾನು ಭಾವನೆ ಇಟ್ಟುಕೊಂಡೆ. ಆದ್ರೂ ಕೂಡ ಸುಧಾರಿಸ್ಕೊಂಬರ್ಲಾಗಿ ಶನಿವಾರ ರಾತ್ರಿ, ಶ್ರಾವಣ ಮಾಸದ ಮೊದಲನೆಯ ಶನಿವಾರ ರಾತ್ರಿ ಹನ್ನೆರಡು ಗಂಟೆಗೆ ಅದೇ ಯಾರು ಸೇರಿಸಬೇಡಿ ಅಂತ ಹೇಳಿದ್ರು ಅದೇ ಕಮಿಟಿಯವರು, ಅದರಲ್ಲಿ ಒಬ್ರು ಎದುರುಗಡೆ ಇದ್ದಾರೆ, ಅವರು ಮಧ್ಯಸ್ಥಿಕೆ ಆಗಿ ಬಂದಿದ್ರು, ಆ ವಾದ್ಯದ ಮೂರ್ತಪ್ಪ ಅಂತ.
ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದು ನನ್ನನ್ನ ನೀವೇ ನಡೆಸ್ಕೊಂಡು ಹೋಗ್ಬೇಕು ಮಠವನ್ನ ಅನ್ನೋ ಒಂದು ವಿಚಾರವನ್ನಿಟ್ಟು ನಾನು ಒಪ್ಪಲಿಲ್ಲ. ಆದರೂ ಕೂಡ ಬೆಳಗ್ಗೆ ಉದಯ ಕಾಲಕ್ಕೆ ಅಲ್ಲಿ ಬಿಟ್ಬಿಟ್ಟು ಹೋಗಿದ್ರು, ಕೀ ಅಲ್ಲೇ ಇಟ್ಟೋಗಿದ್ರು. ಬೇರೆ ಹುಡುಗನ ಕರ್ಕೊಂಬಂದು ನಾನು ಆ ಸ್ವಾಮಿಗೆ ಯಾವುದೇ ಸೇವೆಯಲ್ಲಿ ತೊಂದರೆ ಆಗಬಾರದು ಅನ್ನೋ ಒಂದು ವಿಚಾರ ಇಟ್ಟು ಅವರ ಲಿಂಗ ಪೂಜೆಯನ್ನು ಅರ್ಚನೆ ಮಾಡ್ಕೊಂಡು ಇವತ್ತು ಬಂದಿದ್ರಿಂದ ಅಂದು ಇದ್ದಂಥ ಬಾಧೆಯನ್ನ ನನ್ನನ್ನ ಪರೀಕ್ಷೆಗೆ ಒಳಗ ಮಾಡಿದ್ದ ಅನ್ನತಕ್ಕಂಥ ಒಂದು ವಿಚಾರವನ್ನ ನಾನು ಹೇಳ್ತಾ, ಇವತ್ತು ನಮ್ಮನ್ನ ಆ ಸ್ವಾಮಿ ಅದೇ ಗೌರವದಿಂದ ಆ ಒಂದು ಸ್ಥಾನಮಾನವನ್ನ ಅವನೇ ನಾನು, ನಾನೇ ಅವನು ಅನ್ನತಕ್ಕಂಥ ಒಂದು ಆಶೀರ್ವಾದವನ್ನು ಅವನು ನಮಗೆ ಕೊಟ್ಟಿದ್ದಾನೆ. ಎಲ್ಲ ಗಣ್ಯಾತಿ ಗಣ್ಯರನ್ನ ನನಗೆ ಪರಿಚಯ ಮಾಡಿಕೊಟ್ಟು ಅವರು ಆ ಒಂದು ಮಹಾ ದೊಡ್ಡ ಒಂದು ಪ್ರಸಾದವನ್ನಾಗಿ ನೀಡಿದ್ದಾರೆ. ಈಗಲೂ ಕೂಡ ನಾನು ಒಂದು ಮಾತನ್ನ ನಾನು ಹೇಳಬಲ್ಲೆ, ನಮ್ಮ ಮಕ್ಕಳೇ ಎದುರಿಗಿರ್ಬೋದು, ಮತ್ತೊಬ್ಬರೇ ಇರ್ಬೋದು, ನಾನು ಗ್ರಾಮದಲ್ಲಿ ಇದು ಅಲ್ಲಿ ಇರೋ ಸಮಿತಿಯವ್ರಿಗೂ ಹೇಳಿದ್ದೀನಿ, ಸುತ್ತ ಇರತಕ್ಕಂಥ ಹಳ್ಳಿ ಜನಕ್ಕೂ ಕೂಡ ಹೇಳಿದ್ದೀನಿ. ಏನಂತ ಹೇಳಿದ್ದೀನಿ, ನನ್ನ ದೇಹ ಏನಾದರೂ ಮಣ್ಣಾಗುವಂತ ಸಂದರ್ಭ ಬಂದರೆ ನೀವು ಗ್ರಾಮದವರು ಸೇರಿ ಮಾಡಬೇಕೇ ವಿನಃ ನಮ್ಮ ಮಕ್ಕಳ ಕೈಯಿಂದ ನೀವು ಹಣವನ್ನು ತೆಗೆದು ಮಾಡಬೇಡಿ, ಇದು ನಿಮ್ಮ ನೀವು ಗುರುಗಳಿಗೆ ಕೊಡತಕ್ಕಂಥ ಕಾಣಿಕೆ ಅಂತ ನಾನು ಘೋಷಣೆಯನ್ನು ಮಾಡಿದ್ದೀನಿ. ಕಾರಣ ಇಷ್ಟೇ, ಅವನ ಸೇವೆಯನ್ನು ಮಾಡತಕ್ಕಂಥ ಈ ದೇಹ ಅವನಿಗೆ ಅರ್ಪಿತವಾಗಬೇಕು. ಅವನು ನಮ್ಮ ಗ್ರಾಮದ ಎಲ್ಲರ ಮನಸ್ಸಿನಲ್ಲಿ ಇದ್ದಾನೆ. ಕಾರಣ ಇಷ್ಟೇ, ಯಾರಿಗೆ ಏನೇ ತೊಂದರೆ ಆದ್ರೂ ನಮ್ಮ ಗ್ರಾಮದಲ್ಲಿ ಸೇರಿಸಲ್ಲ, ಸುಮ್ಮನಿರ್ತಾರೆ, ಸೇರಿಸ್ತಾರೆ. ಸ್ವಾಮಿಗೆ ಏನಾರ ವ್ಯತ್ಯಾಸ ಆಯ್ತು, ಏನಾರ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಬಂದು ಯಾಕಾಯ್ತು ಅಂತ ಹೇಳ್ಬಿಟ್ಟು ಅವರು ಅವರ ಕಣ್ಣೀರಿನ ದುಃಖವನ್ನ ಭರಿಸಿ ನಮಗೆ ಹೇಳ್ತಾರೆ. ಇಂಥ ಒಂದು ಭಕ್ತಿಭಾವ ಈ ಕ್ಷೇತ್ರದ ಮೇಲೆ ಇದೆ. ದ್ವಿತೀಯ ಕೇದಾರ ಅನ್ನತಕ್ಕಂಥ ಹೆಸರನ್ನೇ ಪಡೆದಿರ್ತಕ್ಕಂಥ ಈ ಸಿ ಕ್ಷೇತ್ರದ ಸೇವೆಯನ್ನು ಮಾಡಿರ್ತಕ್ಕಂಥ ಒಂದು ಭಾಗ್ಯಕ್ಕೆ ಇವತ್ತು ಈ ಒಂದು ಗೌರವ ಅಂದ್ರೆ ಸನ್ಮಾನ ರಕ್ಷೆಯನ್ನ ಇವತ್ತು ಪರಮಾತ್ಮ ಯಾವುದೋ ಕಡೆಯಿಂದ ಇದ್ದಂತ, ಎಲ್ಲಿಂದೋ ಇದ್ದಂಥವರು ಬಂದು ಇವತ್ತು ನಮಗೆ ಸನ್ಮಾನವನ್ನು ಕೊಟ್ಟಿದ್ದಾರೆ ಅಂದ್ರೆ ಇದು ನಮ್ಮ ಭಾಗ್ಯ. ನಮ್ಮ ಭಾಗ್ಯದ ಜೊತೆಗೆ ನಿಮ್ಮೆಲ್ಲರ ಒಂದು ಮನಸ್ಸಿನ ಒಂದು ಅಂತರಾಳದ ಭಕ್ತಿ. ಕಾರಣ ಆ ಭಕ್ತಿ ಅಂದ್ರೆ ಯಾಕಪ್ಪ ಅಂದ್ರೆ, ಯಾರಾದ್ರೂ ಹಿಂಗೆ ಅಂತ ಹೇಳಿದ್ರೆ ಅವ್ರಿಗೆ ಯಾಕೆ ಕೊಡ್ಬೇಕು? ಇದಾರೆ ಅಂತವ್ರು ಈಗ್ಲೂ. ಕೆಲವರೆಲ್ಲ ಏನಾದ್ರು ಮಾತಾಡ್ರೆ ಮೆಸೇಜ್ ಕಳ್ಸೋ ಜನ ಇದಾರೆ ಇಲ್ಲಿ, ಅವ್ರು ಯಾರು ಬಂದಿಲ್ಲ ಇಲ್ಲಿ. ಆದ್ರೂ ಕೂಡ ಅವರೆಲ್ಲರೂ ಯಾವ್ದಾರು ಕಾರ್ಯಕ್ರಮಕ್ಕೆ ನಡಿಬೇಕಾದ್ರೂ ಬರ್ತಾರೆ, ಏನೋ ಈ ರೀತಿ ಮಾಡ್ಬೇಕಾಯ್ತು, ನೀವೊಂದು ಸೇವೆ ಮಾಡಿ ಅಂತೇಳಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ತಾವು ಯಾರು ಇನ್ನೊಂದು ಅಥವಾ ನಾನು ಇವತ್ತು ಹೇಳಬೇಕಾಗತ್ತೆ, ನನ್ನ ಸಮಿತಿಯಲ್ಲಾಗಲಿ ಗ್ರಾಮದಲ್ಲಿ ಆಗಲಿ, ಸ್ವಾಮಿ ಎಲ್ಲೇ ಹೋಗ್ಲಿ, ಭಕ್ತರು ಯಾರೇ ಬರಲಿ, ಯಾರು ಏನ್ ಕೊಟ್ರು, ಏನ್ ಬಂದಿದೆ, ಎಷ್ಟು ಲಕ್ಷ ಬಂದಿದೆ, ಎಷ್ಟು ಸಾವಿರ ಬಂದಿದೆ, ಏನ್ ಮಾಡಿದಿರಾ ಅಂತ ಅಂದಿನಿಂದ ಇಂದಿನವರೆಗಾಗೂ ನಮ್ಮನ್ನ ಯಾರೂ ಕೇಳಿಲ್ಲ. ಇದು ನನಗೆ ಉತ್ತಮವಾದಂತ ಒಂದು ನಮ್ಮ ಗ್ರಾಮದಿಂದ ಕೊಟ್ಟಿರ್ತಕ್ಕಂಥ ಹೆಮ್ಮೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾರೂ ಕೇಳಿಲ್ಲ.
ಅವರು ಕೇಳಿಲ್ಲ ಅಂತ ನಾವು ಅದನ್ನ ಯಾವುದೇ ಕಾರಣಕ್ಕೂ ಅವನ ಒಂದು ರೊಕ್ಕಕ್ಕೆ ಯಾವುದೇ ಚ್ಯುತಿ ಬರದ ರೀತಿ ಆತ ನಮ್ಮನ್ನೇನ್ ಕಾಪಾಡ್ದ, ಅವನ ಆಸ್ತಿಯನ್ನು ಕೂಡ ನಾವು ಅದೇ ರೀತಿ ಕಾಪಾಡ್ಕೊಂಡು ಬರೋದ್ರಲ್ಲಿ ನಾನು ನಿಷ್ಠೆಯಿಂದ ಇದ್ದೀನಿ ಅಂತ ನಿಮ್ಮೆಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ. ಅಂತ ಒಂದು ಕಾಯಕಕ್ಕೆ ಆ ಭಗವಂತ ಮೆಚ್ಚಿ ನಮ್ಮ ಸತ್ಯಪ್ರಕಾಶ್ ಆಗಿರ್ಬೋದು, ಪ್ರಸನ್ನ ಗೋಯಿಲ್ ಅವರ ಪ್ರಶಾಂತ್ ಗೋಯಿಲ್ ಅವರಾಗಿರ್ಬೋದು, ನಮ್ಮ ರಾಜಶೇಖರ್ ಆಗಿರ್ಬೋದು, ಯಾರೇ ಆಗಿರಲಿ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಇಲ್ಲಿ ಒಂದು ಸ್ಮರಣೆಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಈ ಒಂದು ಸನ್ಮಾನವನ್ನು ನಮಗೆ ಕೊಟ್ಟಿರೋದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಚಾರ. ಈ ಸನ್ಮಾನ ಹಂದನಕೆರೆ ಗ್ರಾಮಕ್ಕೆ ಬಂದಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ನಾನು ಒಂದೆರಡು ವಿಚಾರಗಳಿಗೆ ನಾನು ವಿರಾಮವನ್ನು ಕೊಡ್ತಾ ಇದ್ದೀನಿ. ಮತ್ತೊಂದು ಮುಖ್ಯವಾದಂಥ ವಿಚಾರ, ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಇನ್ನೂ ಉನ್ನತವಾದಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಕೈ ಹಾಕಿದೆ ಶ್ರೀಪೀಠ. ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸಿ ತಕ್ಷಣದಲ್ಲೇ ಎಲ್ಲರ ಒಂದು ವಿಶ್ವಾಸ ಭಕ್ತಿಯನ್ನು ಅವರು ಸ್ವೀಕಾರ ಮಾಡ್ತಾ ಆ ಇಪ್ಪತ್ತೆಂಟನೇ ತಾರೀಕು ಏನು ಗಿರಿಸಿದ್ದೇಶ್ವರ ಮಹಾತ್ಮೆ ಎಂಬತಕ್ಕಂಥ ಚಲನಚಿತ್ರವನ್ನ, ಇದನ್ನ ಚೆನ್ನಾಗಿ ತಾವೆಲ್ಲರೂ ಗಮನದಲ್ಲಿಟ್ಕೊಳ್ಳಿ. ಗಿರಿಸಿದ್ದೇಶ್ವರ ಮಹಾತ್ಮೆ ಅನ್ನತಕ್ಕಂಥ ಒಂದು ಚಲನಚಿತ್ರವನ್ನ ಶೂಟಿಂಗ್ ಅಂತಾರೆ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಶ್ರಾವಣ ಮಾಸದ ಮೊದಲನೇ ದಿವಸ ಶ್ರೀ ಸ್ವಾಮಿಯವರ ಮೂಲ ಸನ್ನಿಧಿಯಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಸಹಕರಿಸಿ ಆ ಭಕ್ತಿ ಪ್ರಧಾನವಾದಂತಹ ಸ್ವಾಮಿಯ ಒಂದು ಪಾರಾಯಣಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ಬಿಟ್ಟು, ಕೈ ಜೋಡಿಸಿ ಅಂದ್ರೆ ಬೇರೆ ತರ ತಿಳ್ಕೊಂಡ್ಬಿಡ್ತೀರಿ, ಏನು ಹಣ ಕೇಳಿರೇನೋ ಇನ್ನೊಂದು, ನಾವು ಅದು ಯಾವುದೂ ಕೇಳೋದಿಲ್ಲ. ಶ್ರೀಮಠಕ್ಕೆ ಇದನ್ವರೆಗೂ ಬಂದರೂ ಕೂಡ ನಾವು ಯಾರನ್ನೂ ಏನು ಕೇಳಿಲ್ಲ, ಮುಂದೂ ಕೇಳೋದಿಲ್ಲ. ನಿಮ್ಮ ಭಕ್ತಿಯ ಸೇವೆಯನ್ನ ಕೈ ಜೋಡಿಸಿ. ಭಗವಂತನಿಗೆ ಬೇಕಾಗಿರ್ತಕ್ಕಂಥ ಭಕ್ತಿ, ಖರ್ಚು ವೆಚ್ಚಕ್ಕೆ ಹಣ ಬೇಕಾದ ಬೇರೆ ಪ್ರಶ್ನೆ. ಆ ಭಕ್ತಿಯ ಸೇವೆಯನ್ನ ತಾವೆಲ್ಲರೂ ಕೂಡ ಅರ್ಪಿಸಿ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗಿಯಾಗ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಒಂದೆರಡು ಮಾತನ್ನು ನಾವು ಆಡ್ಲಿಕ್ಕೆ ಅವಕಾಶವನ್ನ, ಆಶೀರ್ವಾದವನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿದಂಥ ನಮ್ಮ ಗ್ರಾಮಸ್ಥರಿಗೆ ಮತ್ತು ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿರ್ತಕ್ಕಂಥವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಆಶೀರ್ವಾದ ಮೂಲಕ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಶಿವಂ ಭವೇತ್.
ಶ್ರೀಗಳು ಶ್ರೀಮಠವನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಕರತಾಡನದೊಂದಿಗೆ ಅವರಿಗೆ ಇನ್ನಷ್ಟು ಸ್ಫೂರ್ತಿಯನ್ನ, ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಆ ಭಗವಂತನಲ್ಲಿ ಶ್ರೀ ಗುರುಗುರು ಸಿದ್ದೇಶ್ವರ ಸ್ವಾಮೀಜಿ ಅವರಲ್ಲಿ ಮನವಿ ಬೇಡಿಕೊಳ್ಳೋಣ. ಧನ್ಯವಾದಗಳೆಲ್ಲರಿಗೂ.
ಮುಖ್ಯವಾಗಿ ಸಾಲಿಗ್ರಾಮ ಆಗಿರ್ಬೋದು, ಕಲ್ಯಾಣ ಬೆಳಕಾಗಿರ್ಬೋದು, ರುದ್ರನ ಮುಖ ಆಗಿರ್ಬೋದು, ರುದ್ರನ ತಾಳಿ ಆಗಿರ್ಬೋದು. ಅಂದು ಮಹಾಶಿವರಾತ್ರಿಯ ದಿವಸ ಎಂದು ನನ್ನ ತಂಗಿಯ ಮನೆಯಲ್ಲಿ ಭಿಕ್ಷವನ್ನು ಬೇಡಿನೋ ಅಂದು ರಾತ್ರಿ ಅರ್ಚನೆ ಮಾಡ್ತಾ ಇದ್ದಂಥ ಒಬ್ಬರು ವ್ಯಕ್ತಿ ಅವುಗಳನ್ನ ಯಾರಿಗೂ ಗೊತ್ತಿಲ್ಲದ ರೀತಿ ತೆಗೆದುಕೊಂಡು ಹೋದ್ರು. ಬಹಳ ಸುಖವಾಗಿ ಇಟ್ಕೊಂಡಿದ್ದಾರೆ, ಸೇವಾನೂ ಮಾಡ್ತಾ ಇದ್ದಾರೆ. ಆ ವಸ್ತು ಯಾವತ್ತಿದ್ರೂ ಹಂದನಕೆರೆ ಕ್ಷೇತ್ರ, ಹಂದನಕೆರೆ ಕ್ಷೇತ್ರದ ಆಶೀರ್ವಾದದಿಂದ ಅದೊಂದು ಕ್ಷೇತ್ರ ಬೆಳೀತಾ ಇದೆ ಅಂತ ಹೇಳಿ ಹೇಳೋದಕ್ಕೆ ನಾನು ಎಲ್ಲೇ ನಿಂತರೂ ನಾನು ಕೂಡ ಈ ಮಾತನ್ನು ನಾನು ಹೇಳ್ತೀನಿ. ಆ ಕ್ಷೇತ್ರವೂ ಕೂಡ ನಮ್ಮಂತೆ ಒಂದು ಕ್ಷೇತ್ರವಾಗಿ ಪರಿಗಣಿಸಲಿ, ಬೆಳೀಲಿ. ತದನಂತರ ಯಾವುದೋ ಮಠ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ಮಠದಲ್ಲಿರ್ತಕ್ಕಂಥ ವಸ್ತು ತಗೊಂಡೋಗಿ ಇನ್ನೊಂದು ಮಠ ಬೆಳೆಸೋದು ಯಾವುದೇ ಜನಾಂಗದ ಧರ್ಮಕ್ಕೆ ಇದು ನಿಷಿದ್ಧ. ಇದನ್ನ ಯಾರು ಬಳಸಕ್ ಹೋಗ್ಬಾರ್ದು. ದೇವರ ಸತ್ತು ದೇವರಲ್ಲಿರಬೇಕು. ದೇವರದ ಒಂದು ರೂಪಾಯಿ ಉಂಡಿಲಿ ಬಿದ್ದಿದೆ ಅಂದ್ರೆ ಅದು ಆ ದೇವರ ಉಂಡಿಯದ್ದೇ ಆಗಿರ್ಬೇಕೆ ವಿನ ಅದು ನಮ್ಮದಲ್ಲ. ಆ ಕ್ಷೇತ್ರವೂ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಆ ಸಿದ್ದೇಶ್ವರರು ಹಿಂದೆ ನಮಗೆ ಎಂಥ ಕಷ್ಟವನ್ನು ಕೊಟ್ಟು ಮತ್ತೆ ಪುನಃ ಈ ಒಂದು ಸ್ಥಾನಕ್ಕೆ ಸೇರಿಸಿದರೆ, ಅದೇ ರೀತಿ ಆ ವಸ್ತುಗಳನ್ನು ಕೂಡ ತತ್ಕ್ಷಣದಲ್ಲಿ ಅದೇ ತೊಂದರೆಯನ್ನಿತ್ತು ಅವರ ಸಹಿತವಾಗಿ ಇಲ್ಲಿಗೆ ತರಿಸ್ಕೊಂತಾರೆ ಅಂತ ಈ ಮಾತನ್ನ ಭವಿಷ್ಯದ ಮೂಲಕ ಸಿದ್ದೇಶ್ವರರ ಸಾಕ್ಷಿ ಹೇಳ್ತಾ ಇದ್ದೀನಿ. ಅವತ್ತು ಎಲ್ಲರೂ ಕಣ್ಣಾರೆ ನೋಡ್ಬೇಕಾಗುತ್ತೆ. ಖಂಡಿತ ನಾವೆಲ್ಲ ನೋಡೇ ನೋಡ್ತೀವಿ. ಇದು ನನ್ನ ಮನದಾಳದ ಒಂದು ಬಯಕೆ.
ಕರ್ನಾಟಕ ರತ್ನ ಪ್ರಶಸ್ತಿಯ ಆಗೋದಿಲ್ಲ, ಅದು ಸ್ವಾಮೀಜಿಯ ಅನುಗ್ರಹ ಇರಬಹುದು. ಹಾಗೆ ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳು, ಅವರು ಇಷ್ಟು ಹೊತ್ತು ಹೇಳ್ತಾ ಇದ್ರು ಏನೇನು ನಾನು ಕಷ್ಟಗಳನ್ನ ಪಟ್ಟಿದ್ದೆ ಅಂತೇಳಿ. ಆ ಕಷ್ಟಗಳಿಗೆ ಒಂದು ಸಾರ್ಥಕವಾದಂತಹ ದಿನ ಅಂತ ನಾನಾದ್ರೂ ಭಾವಿಸ್ತೀನಿ ಇವತ್ತು. ಹಾಗೆ ನಾನು ನೋಡ್ತಾ ಇದ್ದೀನಿ, ಎಲ್ಲೋ ಇರುವಂತಹ ಹಂದಿನಕೆರೆಯನ್ನ ಇಡೀ ರಾಜ್ಯದಲ್ಲಿ ಮತ್ತೆ ಇಡೀ ರಾಷ್ಟ್ರದಲ್ಲಿ ನೋಡುವಂತಹ ಮಾಡಿ ಮಾಡಿದ್ದಾರೆ ಗುರುಗಳು. ಯಾಕೆಂತಂದ್ರೆ ನೋಡ್ತಾ ಇದೀವಿ, ಉಪಮುಖ್ಯಮಂತ್ರಿ ಇರ್ಬೋದು, ಹಾಗೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಹಾಗೆ ಶೋಭಾ ಕರ ಈ ತರ ಎಲ್ಲ ಸುಮಾರು ಗಣ್ಯರು ಬಂದು ಈ ಹಂದಿನಕೆರೆ ಎಲ್ಲೋ ಇರುವಂತಹ ಒಂದು ಸ್ಥಳವನ್ನ ಇಡೀ ರಾಷ್ಟ್ರದಲ್ಲಿ ಹೆಸರನ್ನಾಗಿ ಮಾಡಿದ್ದಾರೆ. ಹಾಗೆ ಗುರುಗಳಿಗೆ ಇನ್ನೂ ಒಳ್ಳೆಯ ಹೆಚ್ಚಿನ ಹೆಚ್ಚಿನ ಶಕ್ತಿ ಆ ದೇವರು ಕೊಡ್ಲಿ ಅಂತೇಳಿ ಪ್ರಾರ್ಥಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಪರಮಪೂಜ್ಯ ಸ್ವಾಮೀಜಿಗಳವರ ಉಪಸ್ಥಿತಿಯಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳು ನಮ್ಮೂರಿನಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳು ಹೀಗೆ ನಡೀತಾ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ.
ಸನ್ಮಾನಿತರಿಗೆ.
ಎಕ್ಸ್ಪ್ರೆಸ್ ಬಂದು ಅಧ್ಯಕ್ಷರಾದ ಪ್ರಶಾಂತ್ ಗೋಯಂಕ ಅವರು, ಇವರು ಇಂಡಿಯನ್ ಎಕ್ಸ್ಪ್ರೆಸ್ ಸಂಸ್ಥೆಯ ನ್ಯೂಸ್ ಪೇಪರ್ ಸಂಸ್ಥೆ ಆದಂಥ ಫೌಂಡರ್ ಆದಂಥ ರಾಮನಾಥ್ ಗೋಯಂಕ ಅವರ ಮೊಮ್ಮಗ. ಸೊ ನಮ್ಮ ಸಂಸ್ಥೆ ಅಂದರೆ ಇವರಿದ್ರಿಂದ ಸಂಸ್ಥೆಯಿಂದ ಪ್ರತಿ ವರ್ಷ ಒಬ್ಬೊಬ್ಬರು ಮುಖ್ಯ ಅತಿಥಿ, ಮುಖ್ಯವಾದಂಥ ಹೆಸರು ಮಾಡಿರೋಂಥ ಅವ್ರಿಗೆ ನಾವು ಸನ್ಮಾನ ಇಟ್ಕೊತೀವಿ. ಹೋದ ವರ್ಷ ಡಿಸೆಂಬರ್ನಲ್ಲಿ ಶ್ರೀ ಶ್ರೀ ರವಿಶಂಕರ್ ಗುರುಜಿ ಅವ್ರಿಗೆ ಅವರ ಆಶ್ರಮದಲ್ಲಿ, ಕನಕಪುರ ರೋಡ್ ಅವರ ಆಶ್ರಮದಲ್ಲಿ ಹೋಗಿ ಅವ್ರಿಗೂ ಇದೇ ರೀತಿ ಕರ್ನಾಟಕ ರತ್ನನ ನಾವು ಕೊಟ್ಟು ನಮ್ಮ ಸಂಸ್ಥೆಯ ಪರವಾಗಿ ಈ ವರ್ಷ ಗುರುಗಳಿಗೆ ಕೊಡ್ತಾ ಇದ್ದೀವಿ. ಯಾಕೆಂದರೆ ಅವ್ರು ಮಾಡ್ತಾ ಇರೋ ಅಂಥ ಒಂದು ಜನಸೇವೆ ಇರ್ಬೋದು, ಆಮೇಲೆ ಅನೇಕ ಸೇವೆಗಳು ಏನು ಮಾಡ್ತಾ ಇದ್ದಾರೆ ಅದನ್ನು ನಮ್ಮ ಸಂಸ್ಥೆಯಿಂದ ಗುರುತಿಸಿ ನಾವು ಅವ್ರಿಗೆ ಆನರ್ ಮಾಡ್ತಾ ಇದ್ದೀವಿ. ಇದೇ ಥರ ವರ್ಷ ವರ್ಷ ನಾವು ಮಾಡಬೇಕು ಅಂತ ಇದ್ದೀವಿ. ಒಬ್ಬರು ಒಬ್ರನ್ನ ಸೆಲೆಕ್ಟ್ ಮಾಡಿ ಆಮೇಲೆ ಸೋಷಿಯಲ್ ಸರ್ವಿಸ್ ಇರ್ಬೋದು, ಮಕ್ಕಳಿಗೆ ಒಂದು ಡೆವಲಪ್ಮೆಂಟ್ ಇರ್ಬೋದು, ಅದನ್ನೆಲ್ಲ ನಮ್ಮ ಸಂಸ್ಥೆಯಿಂದ ಆ, ಪ್ರೋತ್ಸಾಹ ಮಾಡಿ ಅವ್ರಿಗೆ ಎಂಕರೇಜ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಈ ಥರ ಇನ್ನೂ ಅನೇಕ ಇದು ಮಾಡ್ತಾ ಇದ್ದೀವಿ. ಸೊ ಯಾವುದಾದ್ರೂ ನಿಮಗೂ ಏನಾದರೂ ತೋಚಿದ್ರೆ ಎಕ್ಸ್ಪ್ರೆಸ್ಗೆ ತಾವು ತಿಳಿಸ್ಬೋದು, ನಾವು ಅವ್ರನ್ನ ಗುರುತಿಸ್ತೀವಿ. ನಿಮ್ಮ ಎಲ್ಲರ ಸಹಕಾರದಿಂದ ಹಾಗೂ ಗುರುಗಳಿಗೆ ತಾವು ಸಹ ಅಳಿಲ್ ಸೇವೆ ಥರದಲ್ಲಿ ಏನೋ ಸಪೋರ್ಟ್ ಮಾಡ್ತಾ ಇರ್ತೀರಾ, ನಿಮ್ಗಳಿಗೂ ನಮ್ಮ ಸಂಸ್ಥೆಯ ಪರವಾಗಿ ವಂದನೆಗಳನ್ನ, I mean thanks ಇದು ಮಾಡ್ತೀನಿ.
ಸರ್ವಪ್ರಥಮ್ ಪರಂ ಪೂಜ್ಯ ಸ್ವಾಮೀಜಿ ಆ, ಕಮಲ್ ಪಾದದಲ್ಲಿ ನಮ್ ನಮಸ್ಕಾರ. ಇನ್ನು ನಮ್ಮ ಸೌಭಾಗ್ಯ ಇವತ್ತು ನಮ್ಮ ಆ ವೇದಿಕೆಯಲ್ಲಿ ಆ, ಮಾತಾಡ್ತಾ ಇದ್ದೀನಿ. ನಮ್ ಕನ್ನಡ ಸ್ವಲ್ಪ ನಮಗೆ ಸರಿಯಾಗಿ ಗೊತ್ತಿಲ್ಲ, ಸೊ ಅದೇ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ. ಸೊ ಅದೇ ನಮ್ ಕ್ಷಮಾ ಪ್ರಾರ್ಥಿದ್ದೀನಿ, ಸಮ್ ಏನು ವರ್ಡ್ಸ್ ರಾಂಗ್ ಆಗತ್ತ ಅಂತ. ಆ, ಸರ್ವಪ್ರಥಮ ವೇದಿಕೆಯಲ್ಲಿ ನಮ್ಮ ರಾಜಶೇಖರ್ ಸರ್, ನಮ್ಮ ಟೀಮ್ ಮೆಂಬರ್ಸ್, ಸ್ವಾಮೀಜಿ ಮತ್ತೆ ಆ, ಎಲ್ಲರಿಗೂ ನಾವು ನಮಸ್ಕಾರ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಕರ್ನಾಟಕ ರತ್ನದು ಸ್- ನಮ್ಮ ರಾಜ್ಯಗೆ, ನಮ್ಮ ಕರ್ನಾಟಕಕ್ಕೆ ಆ, ಯಾವ ಕಡೆಯಿಂದ ಕಂಟ್ರಿಬ್ಯೂಷನ್ ಬಂದಿದ್ದಾರೆ, ಪೂಜ್ಯ ಸ್ವಾಮೀಜಿ ಎಷ್ಟು ನಮ್ಮ ಜನಗೆ, ನಮ್ಮ ರಾಜ್ಯಕ್ಕೆ ಎಷ್ಟು ಸ್- ಆ, ಚೆನ್ನಾಗಿದೆ ಮಾಡೋಕ್ಕೆ ಪ್ರಯಾಸ ಮಾಡಿದ್ದಾರೆ, ಆ ರಾಜ್ಯಕ್ಕೆ ಒಂದು ಸ್ಟೆಪ್ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಅದು ನೋಡಿ ಇದು ನಮ್ಮ ಕರ್ತವ್ಯ ಕಿ ಈ ಥರ ಈ ಪ್ರಕಾರ ಗುರುಜಿಗೆ ಸನ್ಮಾನ ಮಾಡಲೇಬೇಕು. ಈ ಸನ್ಮಾನ ಆ, ನಮ್ಮ ಬ್ಯಾಕ್ ಟೀಮ್, ನಮ್ಮ ಸರ್ಪ್ರಥಮ್ ಆ, ನಮ್ಮ ಸತ್ಯಕುಮಾರ್ ಸರ್, ಆಮೇಲೆ ಆ, ಶ್ಯಾಮ್ ಸರ್ಗೆ ನಮ್ ತುಂಬ thank ಹೇಳ್ತೀನಿ. ಯಾಕೆ ವಿದೌಟ್ ಶ್ಯಾಮ್ ಸರ್ ಮತ್ತು ಸತ್ಯಕುಮಾರ್ ನಮ್ಮ ಡೈರೆಕ್ಟರ್, ಇದು ತುಂಬ ಕಷ್ಟ ನಮಗೆ ಸಂಪರ್ಕ ಮಾಡೋಕ್ಕೆ. ಯೂಸ್ವಲಿ ನಮ್ಮದು ಮೂರು ಪೇಪರ್ ಇದೆ, ಹಿಂದಿ, ಇಂಗ್ಲೀಷ್ ಮತ್ತು ಕನ್ನಡ. ಸೊ ಕನ್ನಡ ಪೇಪರ್ದಲ್ಲಿ ನಮ್ಮದು ಕರ್ನಾಟಕ ರತ್ನ ನಮೀಗ ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ. ಲಾಸ್ಟ್ ವರ್ಷ ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ದೆ ನಾವೀಗ. So we give selected people only. ಎಲ್ಲ ನೋಡಿ ನಮ್ಮ ಜ್ಯೂರಿಯಿಂದ ಫೈನಲ್ ಆದಮೇಲೆ. ಬಟ್ ನಮ್ಮ ಸೌಭಾಗ್ಯ ನಮೀಗ ಎಲ್ಲ ಸ್ವಾಮೀಜೀಸ್ ಭಕ್ತ ಎಲ್ಲ ಫಸ್ಟಿದಲ್ಲಿ ಒಂದು ಮಾತು ಹೇಳ್ತೀನಿ, ನಮ್ಮ ಸ್ವಾಮೀಜಿಗೆ ಕರ್ನಾಟಕ ರತ್ನ ಕೊಡ್ತಾ ಇಲ್ಲ. ಸ್ವಾಮೀಜಿ ನಮಗೆ ಚೂಸ್ ಮಾಡಿದ್ದಾರೆ ಕೂಡಕ್ಕೆ, ಅದು ನಮ್ಮ ಸೌಭಾಗ್ಯ. ಸೊ ಇದು ನಮ್ಮ ಭಾಗ್ಯ, ನಮ್ಮ ಟೀಮ್ದ ಭಾಗ್ಯ ಕಿ ನಮ್ ಇಲ್ಲಿ ಇದ್ದೀನಿ. ಸ್ವಾಮೀಜಿಗೆ ಕರ್ನಾಟಕ ರತ್ನ ಕೂತ್ ಮೇಲೆ ಅದು ಸ್ವಾಮೀಜಿದು ಸಮ್ಮಾನ ಇಲ್ಲ, ನಮ್ಮ ಅವಾರ್ಡ್ದು ಸಮ್ಮಾನ ಆಗತ್ತಾ. ಸೊ ಅದೇ ಸ್ವಾಮೀಜಿ, ಅದೇ ಆಶೀರ್ವಾದ ಬೇಕು ನಮಗೆ. ಸೊ ಆ್ಯಕ್ಚುಲಿ ಮಾತಾಡೋಕ್ಕೆ ತುಂಬ ಇದೆ, ಬಟ್ ನಮಗೆ ಆಗ್ತಾ ಇಲ್ಲ <laughs> ಅದೇ. ಸೊ thank you Swamiji, ಆಶೀರ್ವಾದ ಬೇಕು. Thank you.